Hi guys, Meesho ಇಂದ Purchase ಮಾಡಿದಂತಹ ಎರಡು ಸರಗಳ ರಿವ್ಯೂ ತಿಳಿಸೋಣ ಅಂತ ಬಂದಿದ್ದೇನೆ. ಫಸ್ಟ್ ಒನ್ನು ಶಾರ್ಟ್ ನೆಕ್ಲೆಸು. ಇದು ಹೇಗಿದೆ ನೋಡೋಣ ಬನ್ನಿ. ಇವಾಗ ಓಪನ್ ಮಾಡೋಣ. ನೋಡಿ, ಈ ಇಯರಿಂಗ್ಸ್ ತುಂಬ ಲುಕ್ಕಾಗಿದೆ. ವೇರ್ ಮಾಡಿದಾಗ ತುಂಬ ಚೆನ್ನಾಗಿ ಕಾಣುತ್ತೆ. ನೋಡಿ, ಇವಾಗ ಹತ್ತಿರದಿಂದ ತೋರಿಸ್ತಾ ಇದ್ದೀನಿ. ಇದು ಓವರಾಲ್ ಲುಕ್ಕು ತುಂಬ ಚೆನ್ನಾಗಿದೆ. ವೇರ್ ಮಾಡಿದಾಗೂ ಅಷ್ಟೇ ತುಂಬ ಲುಕ್ಕಾಗಿ ಕಾಣಿಸ್ತಾ ಇದೆ. ಇದಕ್ಕೆ 5 ಸ್ಟಾರ್ ರೇಟಿಂಗ್ ಇದೆ. ನೋಡಲಿಕ್ಕೂ ತುಂಬ ಚೆನ್ನಾಗಿದೆ. ಇದರ ಪ್ರೈಸ್ ಬಂದು ನಾನು ತಗೊಳ್ಳುವಾಗ 274 ರೂಪಾಯಿ ಇತ್ತು. ಇವಾಗ ಮೆಗಾ ಬ್ಲಾಕ್ ಬಸ್ಟರ್ ಸೇಲ್ ನಡೀತಾ ಇರೋದ್ರಿಂದ ಇದ್ರ ಪ್ರೈಸು 213 ರೂಪಾಯಿ ಇದೆ. ಅದೇ ಕ್ಯಾಶ್ ಆನ್ ಡೆಲಿವರಿ ಆದರೆ 235 ರೂಪಾಯಿಗೆ ನಿಮಗೆ ಅವೈಲಬಲ್ ಇದೆ. ಯಾರಿಗಾದರೂ ಇಷ್ಟ ಆದರೆ Purchase ಮಾಡ್ಕೊಳ್ಳಿ. ಇವಾಗ ಸೆಕೆಂಡ್ ಒನ್ ಲಾಂಗ್ ಚೈನ್ ನೋಡೋಣ ಬನ್ನಿ. ಇದು ಲಾಂಗ್ ಚೈನು. ಇದು ಫಂಕ್ಷನಲ್ಲಿ ಸ್ಯಾರಿಗೆ ವೇರ್ ಮಾಡಿದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಹಾಗೆ ಕ್ವಾಲಿಟಿ ವೈಸು ಕೂಡ ತುಂಬ ಚೆನ್ನಾಗಿದೆ. ಓವರಾಲ್ ಎಲ್ಲ ತುಂಬ ಚೆನ್ನಾಗಿದೆ. ಇದಕ್ಕೆ 4.2 ಸ್ಟಾರ್ ರೇಟಿಂಗ್ ಇದೆ. ಇದ್ರ ಪ್ರೈಸ್ ಬಂದು ನಾನು ತಗೊಳ್ಳುವಾಗ 218 ರೂಪಾಯಿ ಇತ್ತು. ಇವಾಗ ಮೆಗಾ ಬ್ಲಾಕ್ ಬಸ್ಟರ್ ಸೇಲ್ ನಡೀತಾ ಇರೋದ್ರಿಂದ 188 ರೂಪಾಯಿಗೆಲ್ಲ ಸಿಗ್ತಾ ಇದೆ. ಅದೇ ನೀವು ಕ್ಯಾಶ್ ಆನ್ ಡೆಲಿವರಿ ಬೇಕು ಅಂತ ಹೇಳಿದ್ರೆ 214 ರೂಪಾಯಿಗೆ ಸಿಗ್ತಾ ಇದೆ. ನೋಡಿ, ಇವಾಗ ಎರಡು ಒಟ್ಟಿಗೆ ತೋರಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿದೆ. ನೀವು ಯಾರಾದರೂ ಬೇಕಾದರೆ Purchase ಮಾಡ್ಕೊಳ್ಳಿ. Thank you.